ಡಿಸೆಂಬರ್ ಇಪ್ಪತ್ತೇಳರಂದು ಪುರಸಭೆಯ ಉಪಚುನಾವಣೆ ಹಿನ್ನೆಲೆಯಲ್ಲಿ ಚನ್ನಗಿರಿ ತಾಲೂಕಿನ ಪುರಸಭೆ ಉಪಚುನಾವಣೆಗೆ ವಾರ್ಡ್ ನಂಬರ್ ಹದಿನಾಲ್ಕರ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯುಬ್ ಖಾನ್ ಸ್ಪರ್ಧೆ ಮಾಡಲಿದ್ದಾರೆ. ಈ ಹಿನ್ನೆಲೆ ಇಂದು ಪುರಸಭೆಗೆ ಆಗಮಿಸಿ ನಾಮಪತ್ರ ಸಲ್ಲಿಸಿದರು. ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ನೇತೃತ್ವದಲ್ಲಿ ನಾಮಪತ್ರ ಸಲ್ಲಿಸಿದ್ರು. ಜೊತೆಗೆ ಅಭ್ಯರ್ಥಿ ಪರವಾಗಿ ಪ್ರಚಾರ ಕೂಡ ಮಾಡಿದ್ರು.
ಪುರಸಭೆಯ ಹದಿನಾಲ್ಕನೇ ವಾರ್ಡಿನ ಸದಸ್ಯರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು, ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ಅಸ್ಲಾಂ ಬೇಗರವರ ಅಕಾಲಿಕ ಮರಣದ ನಂತರ ತೆರವಾಗಿದ್ದಂಥ ಸ್ಥಾನಕ್ಕೆ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಚುನಾವಣೆ ನಡೆಯಲಿದ್ದು, ಆ ಪ್ರಕಾರವಾಗಿ ಹದಿನಾಲ್ಕು ಮತ್ತು ಚನ್ನಗಿರಿ ಪುರಸಭೆಯ ವ್ಯಾಪ್ತಿಯಲ್ಲಿ ಒಳಪಡ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು, ಹಿರಿಯರು ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ರು. ಆ ಆಯ್ಕೆಯ ಮಾಹಿತಿಯನ್ನ ನಾವು ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಮಾಹಿತಿನೇ ಕೊಟ್ಟಂತ ಸಂದರ್ಭದಲ್ಲಿ ಚನ್ನಗಿರಿ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಮೂರು ಜಿಲ್ಲೆಗಳ ಉಸ್ತುವಾರಿ ಇದ್ದಂಥ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಸಲೀಂ ಅಹಮದ್ ರವರ ಮಾರ್ಗದರ್ಶನದಂತೆ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶಿವ ಬಸವರಾಜು ವಿ ಶಿವಗಂಗಾ ಅವರ ಮಾರ್ಗದರ್ಶನದಂತೆ, ಹಾಗೆಯೇ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಎಚ್ ವಿ ಮಂಜಪ್ಪನವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ರವರ ಮಾರ್ಗದರ್ಶನದಂತೆ ಇವತ್ತು ಅಭ್ಯರ್ಥಿಯ ನಾಮವ ನಿರ್ದೇಶನವನ್ನು ನಾವು ಮಾಡಿಸಿದ್ದೇವೆ. ಅಲ್ಲಿ ನಮ್ಮ ಮುಖಂಡರುಗಳೆಲ್ಲರೂ ಸಹ ಏನು ತೆರವಾದಂಥ ಸ್ಥಾನಕ್ಕೆ ಆ ಕುಟುಂಬಕ್ಕೆ ಕೊಡಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ಮಾಡಿದ್ರು. ಅದಕ್ಕೂ ಮುಂಚಿತವಾಗಿ ಪಕ್ಷಕ್ಕಾಗಿ, ಅಸ್ಲಾಂಗಾಗಿ, ನನ್ನ ಸ್ನೇಹಿತನಿಗಾಗಿ ನಾನು ಸಹ ಬಹಳ ಪರಿಶ್ರಮ ಪಟ್ಟಿದ್ದೇನೆ ಅಂತೇಳಿ ನಮ್ಮ ಯೂಸುಫ್ರವರು ಸಹ ಅಭ್ಯರ್ಥಿ ಆಗ್ತಕ್ಕಂಥ ಆಕಾಂಕ್ಷೆಯಲ್ಲಿ ಹೊಂದಿದ್ರು. ಹಾಗಾಗಿ ಆ ಕ್ಷೇತ್ರದಲ್ಲಿ ಈ ಉಳಿದಂತ ಒಟ್ಟು ಏಳು ಜನ ಆಕಾಂಕ್ಷಿಗಳಲ್ಲಿ ಐದು ಜನಗಳು ಅಸ್ಲಾಂ ಬೇಗ್ರವರ ಮಗನಿಗಿಂತಲೂ ಹಿರಿಯರು, ಅಜ್ಜಿಗೆ ಹೋಗಿ ಬಂದಿದ್ದಾರೆ, ಯೂಸುಫ್ ಅವರಿಗೆ ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಕೊನೆಯ ಕಾಲದಲ್ಲಿ ಅಸ್ಲಾಂ ಬೇಗ್ರವರು ನನ್ನ ಸ್ನೇಹಿತ, ಅವ್ರ ಮಗನು ನನ್ನ ಮಗ ಇದ್ದಾಗೆ ಹಿಂದಿಂದನೂ ನಾನು ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟು ಬಂದಿದ್ದೀನಿ. ಉಳಿದಿರ್ತಕ್ಕಂಥ ಮುಕ್ಕ ಮೂವತ್ತು ತಿಂಗಳಿಗೆ ನಾನು ಅವರಿಗೆ ಬೆಂಬಲಿಸ್ತೀನಿ, ಪಕ್ಷ ಅವರಿಗೆ ಟಿಕೆಟ್ ಅನ್ನು ಕೊಡ್ಲಿ ಅಂತೇಳಿ ನಮ್ಮ ಅತಾವುಲ್ಲಾ ಅವರು, ಮತ್ತೆ ಯೂಸುಫ್ ಅವರು, ಫಾಜಿಲ್ ಅಣ್ಣನವರು, ಅಮಾನುಲ್ಲಾ ಸಾಹೇಬ್ರವರು ಇವರೆಲ್ಲರೂ ಸಹ ಒಮ್ಮುಖವಾಗಿ ತೀರ್ಮಾನವನ್ನು ಮಾಡಿ ಅಸ್ಲಾಂ ಬೇಗರವರ ಮಗನ ಒಬ್ಬ ಅಭ್ಯರ್ಥಿಯನ್ನಾಗಿ ಇವತ್ತು ನಾಮನಿರ್ದೇಶನವನ್ನು ಮಾಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಬಹಳ ಚಂದ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಇತರೆ ನಮ್ಮ ಸಹೋದರ ಪಕ್ಷದವರು ಸಹ ಆಲೋಚನೆಯನ್ನು ಮಾಡ್ತಿದ್ದಾರೆ. ಅಸ್ಲಾಂ ಬೇಗ್ ಅವರು ನಮ್ಮ ಮುಂದೆ ಇಲ್ಲ, ನಮ್ಮ ಸಮಾಜಕ್ಕೆ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾನೆ, ಅವರ ಮಗನನ್ನ ಅವಿರೋಧವಾಗಿ ಮಾಡೋಣ ಅಂತಕ್ಕಂಥ ಒಂದು ಚಿಂತನೆ ನಡೀತಿದೆ. ಆ ತರದ ಚಿಂತನೆ ಆದ್ರೆ ಚನ್ನಗಿರಿ ಕ್ಷೇತ್ರಕ್ಕೆ, ಚನ್ನಗಿರಿ ಪಟ್ಟಣಕ್ಕೆ ಒಳ್ಳೆಯ ಒಂದು ಸಂದೇಶವನ್ನ ಕಳಿಸಿದಾಗ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದಂತೂ ಸ್ಪಷ್ಟ, ಕಾಂಗ್ರೆಸ್ಸಿನ ಸ್ಥಾನವನ್ನ ಕಾಂಗ್ರೆಸ್ ಉಳಿಸ್ಕೊಳ್ತದೆ ಅಂತಕ್ಕಂಥ ಒಂದು ನಿರ್ಧಾರ, ಒಂದು ಬದ್ಧತೆ ನಮ್ಮಲ್ಲಿದೆ. ಈ ಒಂದು ಮಹತ್ತರವಾದಂತಹ ಕಾರ್ಯಕ್ಕೆ ಇತರೆ ನಮ್ಮ ಸಹೋದರ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಯಾರು ಸಹಕಾರವನ್ನು ನೀಡ್ತಾರೆ ಅವರೆಲ್ಲರಿಗೂ ಸಹ ನಾನು ಪಕ್ಷದ ಅಧ್ಯಕ್ಷನಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.